ಜಾತ್ಯತೀತವಾಗಿ ಅವರನ್ನು ತಿರಸ್ಕಾರ ಮಾಡಿದ್ದಾನೆ ಅಂತಕ್ಕಂಥದ್ದು ನಮ್ಮ ಅರಿವಿಗೆ ಬಂದಿದೆ.
ಅಲ್ಲ ಸ್ವಾಮೀಜಿ, ಅವರೆಲ್ಲ ಅಧಿಕಾರ ಕಳ್ಕೊಂಡ ಜೊತೆಗೆ ಸ್ವಾಭಿಮಾನವನ್ನು ಕಳ್ಕೊಂಡಿದಾರಂತಾರೆ ಹೆಂಗೆ?
ಯಾರು?
ಈಗ ಏನು ಹೇಳಿದ್ರಲ್ಲ,
ಅವ್ರ ಜೊತೆಗೆ ಬಂದವರು ತುಳಿತಕ್ಕೊಳಗಾಗಿ ಅವ್ರ ಜೊತೆಗೆ ಬಂದಿದ್ರು.
ಅವ್ರ ಜೊತೆಗೆ ಬಂದವರು
ಅವರು ಅನಿವಾರ್ಯತೆಗೆ ಹೋಗಿದ್ದಾರೆ ಹೊರತಾಗಿ ಮತ್ತೊಂದು ಕಾರಣ ಇಲ್ಲ. ಅನಿವಾರ್ಯತೆಯನ್ನೇ ಇವರು ಸೃಷ್ಟಿ ಮಾಡ್ತಾರ. ಬಹಳ ದುರಂತ ಅಂದ್ರೆ ಆ ಏನು ಮಾನ್ಯ ನಾಯಕರು ಬಂದಿದ್ದಾರಲ್ಲ, ಅದರಲ್ಲಿ 90% ಭಾಗ ಇವರಿಂದ ತುಳಿತಕ್ಕೊಳಗಾದವರು. ಅವರು ತುಳಿತಕ್ಕೊಳಗಾಗುವಾಗ ಇವರು ಹೋಗಿ ನಿಲ್ಲಲಿಲ್ಲ. ಆದ್ರೆ ಇವ್ರ ಬೆನ್ನಿಗೆ ಅವ್ರು ಬಂದು ನಿಲ್ಲಬೇಕು ಅಂತಕ್ಕಂಥ ಇವ್ರ ಆಗ್ರಹ ಏನೈತಲ್ಲ, ಯಾವ ರೀತಿ ಈಗೂ ಕೂಡ ಎಲ್ಲರ ಮೇಲೆ ಹಿಡಿತವನ್ನು ಸಾಧಿಸ್ತಾ ಇದ್ದಾರೆ ಅಂತಂದ್ರೆ ವಿಪರೀತ ಹಿಡಿತವನ್ನ ಸಾಧಿಸ್ತಾ ಇದ್ದಾರೆ.
ಅಲ್ಲ, ಅವ್ರಿಗೆ ಅರಿವಿಲ್ವಾ ಅಂತ, ಅಂದ್ರೆ ತುಳಿತಕ್ಕೊಳಗಾಗಿವಂತ ಅವ್ರಿಗೆ ಅರಿವಿಲ್ವಾ ಅಂತ.
ಅಂದ್ರೆ ಅವ್ರಿಗೆ
ಈಗ ಅಲ್ಲೇನಾಗುತ್ತೆ, ಎಲ್ಲನೂ ಇದೆ.
ಅರಿವಿಲ್ಲನೋ ಅಥವಾ ಸ್ವಾಭಿಮಾನ ಇಲ್ಲನೋ?
ಅನಿವಾರ್ಯತೆ ಅನ್ನುವಂತಹದ್ದಕ್ಕಾಗಿ ಎಲ್ಲರೂ ಹೋಗ್ತಿರ್ಬೋದು ಅಂತ ನಾವು ಅನ್ಕೊಳ್ತೇವೆ. ಅದಕ್ಕೆ ನಾವು ಬಹಳ ತಲೆ ಕೆಡಿಸಿಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಒಟ್ಟಾರೆ ಇದು ನಮ್ಮದು ಧರ್ಮಯುದ್ಧ, ಇದು ಸ್ವಾಭಿಮಾನದ ಚುನಾವಣೆಯಾಗಿದೆ.
ಹಂಗಲ್ರಿ ಆಚಾರ, ಸ್ವಾಭಿಮಾನವನ್ನ ಮೀರಿ ಹೋಗುವಂತ ಅನಿವಾರ್ಯತೆ ಏನಿರ್ಬೋದು ಅವ್ರು?
ಇವರು
ಅವ್ರನ್ನ ಕೇಳ್ಕೊಳ್ರಿ, ಹೋದವ್ರನ್ನ ಕೇಳ್ಕೊಳ್ರಿ.
ಅಲ್ಲ.
ಸ್ವಾಮೀಜಿ ಹಿಂಗಂತಾರ,
ಅದೇ ಹಿಡಿತದಲ್ಲಿ ಇಟ್ಕೊಂಡವ್ರು ಒತ್ತಾಯಪೂರ್ವಕವಾಗಿ ಕರ್ಕೊಂಡ್ ಬಂದಿದಾರ. ಹಿಡಿತದಲ್ಲಿ ಇಟ್ಕೊಂಡವರೇ ಒತ್ತಾಯಪೂರ್ವಕವಾಗಿ ಕರ್ಕೊಂಡ್ ಬಂದಿದಾರ.
ಮತ್ತು ಒತ್ತಾಯ ಯಾರು ಹಂಗ ಸುಮ್ಮನೆ ಯಾರು ಬರೋರ್ದಾರ, ಸುಮ್ಮನೆ ಯಾರು ಬರೋರ್ದಾರ ನಿಮಗೆಲ್ಲ ಗೊತ್ತಲ್ಲಿ ಯಾರ್ಯಾರು ಯಾವ ಯಾವ ಟೈಮಿಗೆ ಬಂದ್ರಂತೇಳಿ.
ಅಲ್ಲ ಸ್ವಾಮೀಜಿ,
ಅಂದ್ರ ಅವ್ರವ್ರ ಕ್ಷೇತ್ರದೊಳಗೆ ಚುನಾವಣಾ ಪ್ರಚಾರಗಳನ್ನ ಬಿಟ್ಟು ಅನಿವಾರ್ಯವಾಗಿ ಬಂದು ನಿಲ್ತಾರಂತಂದ್ರ ಆಗ್ರಹಪೂರ್ವಕವಾಗೇ ಬಂದಿರ್ತಾರೆ.
ಈಗ ಬಿಜೆಪಿಗೆ ಪಕ್ಷ ಮುಖ್ಯ, ವ್ಯಕ್ತಿ ಮುಖ್ಯ ಅಲ್ಲ ಅನ್ನೋದು ಒಂದೊಂದು ಸಿದ್ಧಾಂತ ಇದೆ ಅವ್ರದ್ದು. ಅದಕ್ಕೆ ಅವ್ರು ಬಂದಿರ್ಬೋದು ಅಂತ.
ಮೋದಿ ನೋಡಿ ಓಟ್ ಹಾಕ್ರಿ, ಮೋದಿ ನೋಡಿ ಓಟ್ ಹಾಕ್ರಿ ಅಂತ ಇದು ಮಾಡ್ತಾರೆ.
ಏನಾಯ್ತು
ಬಿಜೆಪಿಯಲ್ಲಿ ಪಕ್ಷ ಮುಖ್ಯ, ವ್ಯಕ್ತಿ ಮುಖ್ಯ ಅಲ್ಲ ಅನ್ನೋದು ಒಂದಿದೆ. ಅದಕ್ಕೆ ಅವರೆಲ್ಲ ಪಕ್ಷದ ಸಲುವಾಗಿ ಬಂದಿರ್ಬೋದಲ್ಲ.
ಇಲ್ಲಿ ಎದ್ದು ಕಾಣ್ತಾ ಇರೋದು ಅವರಿಗೆ ಪಕ್ಷ ಎದ್ದು ಕಾಣ್ತಾ ಇಲ್ಲ, ಬಹುಶಃ ವ್ಯಕ್ತಿ ಎದ್ದು ಕಾಣ್ತಾ ಇರ್ತಕ್ಕಂಥದ್ದು ನಮಗೆ ಗೊತ್ತಾಗ್ತಾ ಇದೆ. ಪಕ್ಷ ಅನ್ನುವಂಥದ್ದು ಅವ್ರ ತಲೆಯೊಳಗಿದ್ರೆ ಅಭ್ಯರ್ಥಿಯನ್ನ ಬದಲಾವಣೆ ಮಾಡಿಬಿಡ್ತಿದ್ರು. ಈ ನಾಡಿಗೆ ಒಂದು ಎಲ್ಲ ಹಿತವನ್ನು ಬಯಸತಕ್ಕಂತಹ ಒಬ್ಬ ಅಭ್ಯರ್ಥಿಯನ್ನ ಅವ್ರು ಹಾಕ್ತಿದ್ರು. ನಾವೆಲ್ಲರೂ ಬ್ಯಾಡ್ ಅಂದಂತ ಸಂದರ್ಭದಲ್ಲಿ ಹಾಕ್ತಿದ್ರು. ಪಕ್ಷದ ಹಿತದೃಷ್ಟಿ ಒಳಗೆ ಹೋಗಿದ್ರೆ ಅಭ್ಯರ್ಥಿ ಬದಲಾವಣೆ ಆಗ್ತಿತ್ತು. ಅಭ್ಯರ್ಥಿ ಅದೇ ಬೇಕು ಅಂದ ಮೇಲೆ ಪಕ್ಷಕ್ಕಿಂತ ಅಭ್ಯರ್ಥಿ ಅನಿವಾರ್ಯ ಆ ಹೈಕಮಾಂಡಿಗೆ ಆಗಿದೆ.
Okay, thank you.